ನಮಸ್ಕಾರ. ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರ ನರಸಿಂಹಸ್ವಾಮಿ ನಕ್ಷತ್ರ ಅಂತ ಹೇಳ್ತೀವಿ. ರು ರೇ ರೋತ ಅಕ್ಷರಗಳು ಬರುತ್ತೆ. ಋತುರಾಜ್ ಅಂತ ಇಟ್ಕೋತಾರೆ, ರೇಖಾ ಅಂತ ಇಟ್ಕೋತಾರೆ. ರು ರೇ ರೋತ ತುಲಾ ರಾಶಿಯಲ್ಲಿ ಬರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ. ಬಹಳ ಲವಲವಿಕೆಯಿಂದ ಇರ್ತಕ್ಕಂಥವ್ರು, ಆಕರ್ಷಕವಾಗಿರ್ತಕ್ಕಂಥವ್ರು, ಫ್ಲೆಕ್ಸಿಬಲ್ ಅಂತೀವಿ. ಎಲ್ಲದಕ್ಕೂ ಏನಾದ್ರು ಹೇಳಿದ್ರೆ ಕೆಲವ್ರ ಹತ್ರ ನೀವು ಮಾತಾಡಿದ್ರೆ ಹಂಗಲ್ಲ ಇಲ್ಲ ಅಂತಾರೆ. ಆದರೆ ಇವ್ರು ಕೇಳಿಸ್ಕೊಂಡು ಹಂಗಿದ್ರೆ ಹೌದು ಅಂತಾರೆ, ಇಲ್ಲಾಂದ್ರೆ ನನಗೆ ಅನ್ಸುತ್ತೆ ಅಂತ. ಅಂದರೆ ಸ್ವಾಭಾವಿಕವಾಗಿ ಬಹಳ ಮೃದುವಾಗಿ ಮಾತಾಡುವಂಥ ಗುಣ ಇರ್ತಕ್ಕಂಥವ್ರು, ಬುದ್ಧಿವಂತರು. ಜೊತೆಗೆ ದೇಹದಲ್ಲಾಗಲಿ ಮನಸ್ಸಿನಲ್ಲಾಗಲಿ ಒಂದು ಕ್ರೀಡಾಪಟು ಥರ ಎಲ್ಲದಕ್ಕೂ ಫ್ಲೆಕ್ಸಿಬಲ್ ಆಗಿರ್ತಕ್ಕಂಥ ಒಂದು ಗುಣ ಅವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಗಂಡಸರು ಪೀಸ್ ಲವಿಂಗ್, ಯಾವುದೇ ತಕರಾರಿ ತಂಟೆಗೆ ಹೋಗೋದಿಲ್ಲ, ತನ್ನ ಪಾಡಿಗೆ ತಾನು ಇರ್ತೀವಿ ಅಂತಾರೆ. ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ಹಠದ ಸ್ವಭಾವ ಹೆಚ್ಚಾಗಿರುತ್ತೆ. ಇಂಡಿಪೆಂಡೆಂಟ್ ಅಂತವೆ, ಅಂದರೆ ಸ್ವತಂತ್ರವಾಗಿ ತಾನೇ ಎಲ್ಲ, ಅಂದರೆ ಸೈಕಲ್ ಹೇಳ್ಕೊಡಕ್ಕೆ ಹೋದ್ರು ಕೂಡ ಸ್ವಾತಿ ನಕ್ಷತ್ರದ ಹುಡುಗನಿಗೆ ಬಿಟ್ಬಿಡಿ ನಾನೇ ಓಡಿಸ್ತೀನಿ ಅನ್ನುವಂಥ ಸ್ವಭಾವ ಅವರಲ್ಲಿರುತ್ತೆ. ಕಾಂಪ್ರಮೈಸ್ ಆಗೋದಿಲ್ಲ. ಭಾಳ ಅವ್ರಿಗೆ ಸಮಾಧಾನ ಮಾಡಬೇಕು, ಕಾಂಪ್ರಮೈಸ್ ಮಾಡಬೇಕಂದ್ರೆ ಸಮಾಧಾನ ಮಾಡಬೇಕಂದ್ರೆ ಭಾಳ ಶ್ರಮ ಪಡಬೇಕಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಅವ್ರನ್ನ ಪ್ರಶ್ನೆ ಕೇಳೋದು ಯಾರು ಇಷ್ಟ ಇಲ್ಲ ಅಂದ್ರೂ ಕೂಡ ಇವ್ರಿಗೆ ಪ್ರಶ್ನೆ ಕೇಳಿಬಿಟ್ರೆ ಒಂದು ಎರಡು ದಿವಸ ಮಾತಾಡೋದಿಲ್ಲ. ಬೇರೆ ಮಕ್ಕಳು ತಕ್ಷಣ ಸರಿ ಹೋಗ್ತಾರೆ, ಚಾಕ್ಲೇಟ್ ಕೊಡ್ತೀವಿ ಬಿಸ್ಕೆಟ್ ಕೊಡ್ತೀವಿ ಅಂದರೆ. ಆದರೆ ಇವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅದನ್ನೇ ಒಂಥರ ಬೇಜಾರು ಮಾಡ್ಕೊಳ್ಳುವಂಥ ಸ್ವಭಾವ ಇರುತ್ತೆ. ಇವರು ಸ್ವಲ್ಪ ಎಲ್ಲರನ್ನೂ ಸರಿಯಾಗಿ ಸಮನಾಗಿ ನೋಡುವಂಥ ಒಂದು ಬ್ಯಾಲೆನ್ಸ್ಡ್ ಅಪ್ರೋಚ್ ಇಟ್ಕೊಂಡ್ರೆ ಇನ್ನು ವಿಶೇಷವಾದ ಸ್ಥಾನಮಾನ ಗಳಿಸ್ತಾರೆ. ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಅನ್ಕೋತಾರೆ. ಆದರೆ ಚಿಕ್ಕ ವಯಸ್ಸಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ, ಅಣ್ಣ ತಮ್ಮ ಅಕ್ಕ ತಂಗಿದ್ರೆ ಜಗಳ ಆಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅವರಿಗೆ ಈ ಪಾಠ, ಸೈನ್ಸು, ಮ್ಯಾಥ್ಸು, ಲ್ಯಾಂಗ್ವೇಜ್ ಹೇಳ್ಕೊಡೋದ್ರ ಜೊತೆ ಸ್ವಲ್ಪ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಹೇಳ್ಕೊಟ್ರು ಕೂಡ ಎಲ್ಲರಲ್ಲೂ ಸಹಜವಾಗಿ ಬೆರೆಯುವಂತಹ ಗುಣ ಅವ್ರಿಗೆ ಬರುತ್ತೆ. ಇವರು ಒಂದು ಒಳ್ಳೆ ಸ್ನೇಹಿತರು, ಆದರೆ ಕೆಟ್ಟ ವೈರಿ. ಯಾಕಂದರೆ ಅತಿವೃಷ್ಟಿ ಅನಾವೃಷ್ಟಿ ಗುಣ ಇರೋದ್ರಿಂದ I can be a good friend and a bad enemy ಅಂತ ಹೇಳ್ತೀವಿ. ಸ್ವಾತಿ ನಕ್ಷತ್ರದವ್ರು ಯಾರು ನಿಮ್ಮ ಫ್ರೆಂಡ್ಸ್ ಇದ್ದರೆ ಸ್ವಲ್ಪ ಅವ್ರನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಅದ್ರ ನಂತರ ಏನೇ ಹೇಳೋದಾದ್ರೂ ಕೂಡ ಅವ್ರ ಹತ್ರ ಹೇಳಿ. ಚಿಕ್ಕ ವಯಸ್ಸಲ್ಲಿ ಭಾಳ ಆರೋಗ್ಯದಲ್ಲಿ ತೊಂದರೆಗಳಿರುತ್ತೆ, ಅಥವಾ ಚಿಕ್ಕ ವಯಸ್ಸು ಇವರಿಗಿದ್ದಾಗ ತಂದೆ ತಾಯಿಗೆ ಪ್ರಾಬ್ಲಮ್ ಇರುತ್ತೆ. ಇದೆಲ್ಲ ಇದ್ರೂ ಕೂಡ ವಿದ್ಯಾಭ್ಯಾಸದ ವಿಚಾರದಲ್ಲಿ ಚುರುಕಾಗಿರ್ತಾರೆ, ಚೆನ್ನಾಗಿ ಓದ್ತಾರೆ. ಟೆಕ್ನಿಕಲ್ ಲೈನು ಭಾಳ ಜನ ಹೆಣ್ಮಕ್ಳು ಪ್ಯಾರಾಮೆಡಿಕಲ್ಲು ಅಥವಾ ಟೆಕ್ನಿಕಲ್ಲು, ಕಂಪ್ಯೂಟರ್ಸು, ಎಲೆಕ್ಟ್ರಿಕಲ್ಸು, ಎಲೆಕ್ಟ್ರಾನಿಕ್ಕು ಇದಕ್ಕೆಲ್ಲ ಹೋಗಿರ್ತಕ್ಕಂಥವ್ರು ಇರ್ತಾರೆ. ಇಪ್ಪತ್ತೈದು ವಯಸ್ಸಿನ ನಂತರ ಭಾಳ ವಿಶೇಷವಾದ ಸ್ಥಾನಮಾನ ಪಡೀತಾರೆ. ಒಳ್ಳೆ ಟೆಕ್ನಿಕಲ್ ನಾಲೆಡ್ಜ್ ಇರುತ್ತೆ. ಮೆಡಿಕಲ್ ಡಾಕ್ಟರ್ಸ್ ಭಾಳ ಜನ ಸ್ವಾತಿ ನಕ್ಷತ್ರದಲ್ಲಿದ್ದಾರೆ, I specialist ಇದ್ದಾರೆ.
ವಿದ್ಯೆಗೆ ಇಪ್ ಹದಿನೈದು ಹದಿನಾರು ವಯಸ್ಸಿನ ನಂತರ ಅವ್ರು ಕೊಡುವಂಥ ಇಂಟ್ರೆಸ್ಟ್ ಇದೆಯಲ್ಲ, ಅದು ಬಹಳ ವಿಶೇಷವಾದದ್ದಾಗಿರುತ್ತೆ. ಫ್ಯಾಮಿಲಿ ಅವರಿಗೆ ಜಾತಕ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ. ಇಲ್ಲಾಂದರೆ ಸಾಕಷ್ಟು ಗೊಂದಲಗಳು, ಟೆನ್ಷನ್ಗಳು, ಕೆಲವರಂತೂ ಅಯ್ಯೋ ಬೇಡ ಬಿಡಿ ಸರ್ ಏನೋ ನಡೀತಾ ಇದೆ ಅಂತ ಹೇಳುವಂತಹ ಪರಿಸ್ಥಿತಿಗೆ ತಳ್ಳಲ್ಪಡ್ತಾರೆ. ಬಿಸ್ನೆಸ್ಸು ಚೆನ್ನಾಗಿ ಮಾಡುವಂಥ ಯೋಗ ಇರುತ್ತೆ. ಹಲವಾರು ಡಾಕ್ಟ್ರುಗಳು, ಹಲವಾರು ಸೈಕಾಲಜಿಸ್ಟು, ಹಲವಾರು ಸೈಕ್ರಿಯಾಟಿಸ್ಟು, ಜ್ಯೋತಿಷರು ಇವರೆಲ್ಲ ಕೂಡ ಸ್ವಾತಿ ನಕ್ಷತ್ರದವರಿದ್ದಾರೆ. ವಿದೇಶದಲ್ಲಿ ಹೋಗಿ ಬಹಳ ಒಳ್ಳೆಯ ಹೆಸರು ಪಡ್ಕೊಂಡು ಅಲ್ಲಿ ವ್ಯಾಪಾರ ಅಥವಾ ವಿದ್ಯಾಭ್ಯಾಸ ಎಲ್ಲವನ್ನೂ ಪಡ್ಕೊಳ್ಳುವಂಥ ಯೋಗ ಕೂಡ ಇವರಲ್ಲಿ ಹಲವಾರು ಜನಕ್ಕಿರುತ್ತೆ. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಏರುಪೇರುಗಳು ಹೆಚ್ಚಿದ್ರೂ ಕೂಡ ಸಾಯಂಕಾಲದಷ್ಟೊತ್ತಿಗೆ ಎಲ್ಲ ಸರಿಪಡಿಸ್ಕೊಂಡು ಹೋಗುವಂಥ ಸ್ವಭಾವ ಇವರಲ್ಲಿ ಹುಟ್ಟಿದಾಗಲೇ ಇರುತ್ತೆ. ಆದ್ದರಿಂದ ಯಾವುದನ್ನು ದೊಡ್ಡದು ಮಾಡಲ್ಲ. ಆದರೆ ಕೋಪ ಬಂದ್ಬಿಟ್ರೆ ಮಾತ್ರ ಬಹಳ ಏರುಪೇರು ಮಾ ಬರೋದೇ ಇಲ್ಲ, ಬಂದರೆ ಏರುಪೇರು ಮಾಡಿಬಿಡ್ತಾರೆ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ನಡೆಯೋದೇ ನಿಧಾನ, ಅನಿಮಿಕ್ ಬರುವಂತಹ ಚಾನ್ಸಸ್ ಇದೆ. ತಂದೆ ಅಥವಾ ತಾಯಿಗೆ ಅನಾರೋಗ್ಯ ಬರುವ ಚಾನ್ಸಸ್ ಇದೆ, ಅಥವಾ ಅವ್ರು ಬೇರೆ ಬೇರೆ ಊರಲ್ಲಿರುವಂತಹ ರೀತಿ ಬಂದ್ಬಿಡುತ್ತೆ. ಆದರೆ ಒಳ್ಳೆ ಕಣ್ಣುಗಳು, ಆಕರ್ಷಕರವಾದ ಕಣ್ಣುಗಳಿರುತ್ತೆ. ಕೂದಲು ಹೆಚ್ಚಾಗಿರಲ್ಲ. ಕೆಲವರು ಹೆಣ್ಮಕ್ಳು ಕೇಳ್ತಾರೆ, ನಮ್ಮ ಕೂದಲೇ ಬಂದಿಲ್ಲ ಅಂತ. ಸ್ವಾತಿ ನಕ್ಷತ್ರದ ಅದೇ ಉದುರು ಉದುರೋದು ಜಾಸ್ತಿ ಇರುತ್ತೆ ಕೂದಲು ಅವರಿಗೆ. ಒಟ್ಟು ಮೊತ್ತಾಗಿ ಅವರು ಯಾರೇ ನೋಡಿದ್ರು ಕೂಡ ಅವ್ರು ನೋಡಿ ಸ್ವಲ್ಪ ಅಯ್ಯೋ ಪಾಪ ಅನ್ಬೇಕು, ಆ ರೀತಿ ಒಂದು ಮುಖಭಾವನೆ ಅವರಲ್ಲಿ ಇರುತ್ತೆ. ಭಾಳ ಸಿಂಪಥೆಟಿಕ್ಕು, ಯಾರನ್ನೇ ನೋಡಿದ್ರು ಕೂಡ ಎಲ್ಲರನ್ನೂ ಸರಿಯಾದ ರೀತಿಯಲ್ಲಿ ನೋಡುವಂತಹ ಗುಣ, ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಮನಃಶಾಂತಿ, ಆಧ್ಯಾತ್ಮಿಕ ಚಿಂತನೆ ಬಹಳ ಚೆನ್ನಾಗಿರ್ತಕ್ಕಂಥವ್ರು, ಸತ್ಯವನ್ನೇ ಮಾತಾಡಬೇಕು ಅಂತ ಆಸೆ ಇರ್ತಕ್ಕಂಥವ್ರು, ಒಳ್ಳೆಯ ಸ್ನೇಹಿತರನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಕೊನೆಯಲ್ಲಿ ಮಾಡ್ಕೊಳ್ಳೋರು, ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಗೆದ್ದು ತೋರಿಸ್ತೀನಿ ಅನ್ನೋ ಭಾವನೆ ಇಟ್ಕೊಂಡು ಗೆಲ್ಲೋರು, ಭಾಳ ತಿರುಗಾಡೋಕ್ಕೆ ಇಷ್ಟಪಡಲ್ಲ, ಒಂದೇ ಕಡೆ ಇತ್ಕೊಂಡು ಕೆಲಸ ಮಾಡೋರು. ಈಗ ಹೆಣ್ಮಕ್ಳು ಭಾಳ ಜನ ಎಲ್ಲೆಲ್ಲ ತಿರುಗಾಡಬೇಕು ಅನ್ನೋ ಆಸೆ ಇರುತ್ತೆ, ತಿರುಗಾಲ್ ಪುಟ್ಟಿ ಅಂತ ಹೇಳ್ಬಿಡ್ತಾರೆ. ಆ ರೀತಿ ಇಲ್ಲ, ಕೂತಿ ಜಾಗದಲ್ಲೇ ವರ್ಕ್ ಫ್ರಮ್ ಹೋಮ್ ಏನಾದ್ರು ಇವ್ರು ಕೊಟ್ಬಿಟ್ರೆ ಇನ್ನೂ ಖುಷಿ ಪಡ್ತಾರೆ ಇವರು. ವಿದ್ಯಾಭ್ಯಾಸದಲ್ಲಿ ಕ್ರಿಯೇಟಿವ್ ಆಗಿ ಮ್ಯಾನೇಜ್ಮೆಂಟಲ್ಲಿ ಬಹಳ ಒಳ್ಳೆಯ ಸ್ಥಾನಮಾನವನ್ನು ಪಡೀತಾರೆ. ಚಿತ್ರಕಲೆಕಾರರು, ಸಾಹಿತ್ಯಗಾರರು, ಸಂಗೀತಗಾರರು, ಕಂಪ್ಯೂಟರ್ ಅವರು, ಎ I ಅವರು, ಮೆಡಿಕಲ್ ಇಂಜಿನಿಯರಿಂಗ್ ಅವರು ಭಾಳ ಜನ ಇದರಲ್ಲಿ ಹೆಸರು ಪಡೆದಿರ್ತಾರೆ. ಆರ್ಮಿಯಲ್ಲಿ ಹೆಣ್ಮಕ್ಳು ಸೇರ್ಕೊಂಡಿರೋರು ಕೂಡ ಈ ಸ್ವಾತಿ ನಕ್ಷತ್ರದವರಿದ್ದಾರೆ. ಪೈಲಟ್ ಆಫೀಸರ್ಸ್ ಇದ್ದಾರೆ, ವಾರ್ ಪ್ಲೇನ್ ಓಡಿಸೋರು ಇದ್ದಾರೆ. ಅಂದರೆ ಧೈರ್ಯವಾಗಿ ಚಿಕ್ಕ ವಯಸ್ಸಲ್ಲಿ ಎಷ್ಟು ಭಯ ಆಯಿತೋ, ಒಬ್ಬಂಟಿತನ ಆಯಿತೋ, ಅದನ್ನಾಗೆ ಬದಲಾಯಿಸಿ ಎಲ್ಲವನ್ನೂ ನಾನು ಸಾಧಿಸಬಲ್ಲೆ ಅನ್ನುವಂಥ ಗುಣ ಸ್ವಾತಿ ನಕ್ಷತ್ರದ ಹೆಣ್ಮಕ್ಳಲ್ಲಿ ಇರುತ್ತೆ.
ಫ್ಯಾಮಿಲಿ ತಗೊಂಡ್ರೆ ಚಿಕ್ಕ ವಯಸ್ಸಲ್ಲೇ ಸ್ವಲ್ಪ ಇವ್ರನ್ನ ಬೇರೆಯವರು ತಪ್ಪರ್ಥ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇದೆ. ಕೆಲವರು ಇವರಿಗೆ ಅಪವಾದ ತರುವಂತಹ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಗಮನವಾಗಿ ನೋಡ್ಕೋಬೇಕಾಗತ್ತೆ. ಒಳ್ಳೆ ಕಡೆ ಮದುವೆ ಆಗುತ್ತೆ, ಒಳ್ಳೆ ಮಕ್ಕಳು ಮರಿ ಆಗ್ತಾರೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಶ್ವಾಸಕೋಶ, ಕೆಲವು ಹೆಣ್ಮಕ್ಳಿಗೆ ಸರಿಯಾಗಿ ಆರೋಗ್ಯ ಗಮನ ತಗೊಂಡಿಲ್ಲ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ಬಂದು ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಟೆಸ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಕಾಲುಗಳು ಸ್ವಲ್ಪ ವೀಕ್ ಆಗಿರೋದ್ರಿಂದ ಸ್ವಲ್ಪ ವ್ಯಾಯಾಮ ಮಾಡೋದು ಅಥವಾ ಕಾಲಿನ ವಿಚಾರದಲ್ಲಿ ಗಮನ ತಗೊಳ್ಳೋದು ಉತ್ತಮವಾಗಿರುತ್ತೆ. P C O D, P C O S C, gynaecological problems ಅಂತಾರೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಔಷಧಿಗಳು, ಊಟ, ಉಪಚಾರ, ಔಷಧಿ ಇದೆರಡು ತಗೊಳ್ಳೋದು ಒಳ್ಳೆಯದು. ನಮ್ಮಲ್ಲಿ ಹೇಳ್ತಾರೆ, ನಮ್ಮ ಭಾರತದಲ್ಲಿ ನಮ್ಮ ಅಡಿಗೆಗಳೆಲ್ಲ ಒಂಥರ ಅದರಲ್ಲೆಲ್ಲ ವಿಶೇಷವಾದಂಥ ಗುಣ ಇದೆ, ಔಷಧಿಯ ಅಂಶಗಳಿದೆ. ನಾವು ಸರಿಯಾದ ರೀತಿ ಊಟ ಮಾಡಿದ್ರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನಾವು ಔಷಧಿಗಳನ್ನೇ ಊಟ ಥರ ಮಾಡಬೇಕಾಗತ್ತೆ. ಅದರಿಂದ ಗಮನ ತಗೊಂಡು ಆರೋಗ್ಯವನ್ನು ನೋಡ್ಕೊಳ್ಳಿ. ಈ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರು ಗಂಡಾಗಲಿ ಹೆಣ್ಣಾಗಲಿ ಚಿಕ್ಕ ವಯಸ್ಸಲ್ಲಿ ಹನ್ನೆರಡು ಹದಿಮೂರು ವಯಸ್ಸಲ್ಲಿ ಸ್ವಲ್ಪ ಅನಾರೋಗ್ಯ ಇದ್ದರೂ, ಚುರುಕಾಗಿದ್ದು ಅನಾರೋಗ್ಯ ಇದ್ದರೂ ಕೂಡ ಹದಿನಾಲ್ಕು ಹದಿನೈದನೇ ವಯಸ್ಸಿಂದ ಒಳ್ಳೆಯ ವಿದ್ಯಾಭ್ಯಾಸ ಬರುತ್ತೆ. ಸ್ವಲ್ಪ ದಪ್ಪ ಆಗ್ಬಿಡುವಂತಹ ಚಾನ್ಸಸ್ ಇದೆ. ಚಿಕ್ಕ ವಯಸ್ಸಲ್ಲೇ ಕೆಲವರು ದಪ್ಪ ದಪ್ಪಗಾಗ್ಬಿಟ್ಟು ಆಮೇಲೆ ಸಣ್ಣ ಆಗಬೇಕು ಅಂತ ಹೋರಾಡೋರು ಇರ್ತಾರೆ. ಮೂವತ್ತು ವಯಸ್ಸು ಇಪ್ಪತ್ತೈದು ವಯಸ್ಸು ನಂತರ ಒಳ್ಳೆ ಕಡೆ ಕೆಲಸ ಸಿಗುತ್ತೆ, ಮದುವೆ ಆಗುತ್ತೆ. ಕೆಲವರು ಇಂಡಸ್ಟ್ರೀಸ್ ಮಾಡ್ತಾರೆ, ಕೆಲವರು ತಮ್ಮ ಸ್ವಂತ ವ್ಯಾಪಾರ ಮಾಡಿ ಉನ್ನತ ಸ್ಥಾನಕ್ಕೆ ಬೆಳೀತಾರೆ. ನಲವತ್ತೈದು ವಯಸ್ಸಿನ ನಂತರ ಇರೋರು ಸಮಾಜ ಸೇವೆ ಮಾಡಬೇಕು ಅಂತ ಆಸೆ ಪಡ್ತಾರೆ. ಮಾತು ಕತೆ ವಾಕ್ಚಾತುರ್ಯದಲ್ಲಿ, ದುಡ್ಡು ಕಾಸು ವಿಚಾರದಲ್ಲಿ ತಾನು ಚೆನ್ನಾಗಿದ್ದು ಬೇರೆಯವ್ರನ್ನೂ ಚೆನ್ನಾಗಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಐವತ್ತು ಐವತ್ತೈದು ವಯಸ್ಸು ಮೇಲೆ ಸ್ವಲ್ಪ ಅನಾರೋಗ್ಯ ಪಡುವಂತಹ ಸಾಧ್ಯತೆ ಇದೆ. ಅರವತ್ತನೇ ವಯಸ್ಸಿನ ನಂತರ ಭಾಳ ಸುಖವಾಗಿ ಸಂತೋಷವಾಗಿ ಮಕ್ಕಳನ್ನು ನೋಡ್ಕೊಂಡಿರುವಂತಹ ಯೋಗ ಅವರಲ್ಲಿ ಹೆಚ್ಚಾಗಿರುತ್ತೆ. ಸ್ವಾತಿ ನಕ್ಷತ್ರ ಮೊದಲನೇ ಪಾದದವರು ಧೈರ್ಯವಂತದ್ದು, ಧೈರ್ಯವಂತರು, ಬೋಲ್ಡ್ ಆಗಿರ್ತಕ್ಕಂಥವ್ರು, ಸ್ವಲ್ಪ ಕೋಪ ಜಾಸ್ತಿ ಇರ್ತಕ್ಕಂಥವ್ರು, ಸ್ವಲ್ಪ ಬುದ್ಧಿವಂತಿಕೆ ಚೆನ್ನಾಗಿರ್ತಕ್ಕಂಥವ್ರು, ಸ್ವಲ್ಪ ಕಾಲು ಏಟು ಬೆಳೆಸ್ಕೊಳ್ಳುವಂತಹ ಸಾಧ್ಯತೆ ಅವಾಗವಾಗ ಬರುತ್ತೆ. ಗಾಡಿ ಓಡಿಸಿದಾಗ ಹುಷಾರಾಗಿ, ಗಂಡು ಮಕ್ಕಳು ಅದನ್ನು ಗಾಡಿ ಓಡಿಸಿದಾಗ ಹುಷಾರಾಗಿರಬೇಕು. ಸ್ವಾತಿ ನಕ್ಷತ್ರ ಎರಡನೇ ಪಾದದವರು ಸೂಕ್ಷ್ಮವಾದವರು, ಭಾಳ ಕ್ರಿಯಾಶೀಲರು, ಏನೇ ಕೆಲಸ ಮಾಡಿದ್ರು ಕೂಡ ಪರಿಪೂರ್ಣವಾಗಿ ತಮ್ಮನ್ನು ಒಳಪಡಿಸ್ಕೊಳ್ಳೋರು, ಸ್ವಲ್ಪ ಅತಿವೃಷ್ಟಿ ಅನಾವೃಷ್ಟಿ ಗುಣ ಇರ್ತಕ್ಕಂಥವ್ರು, ದುಡ್ಡು ಕಾಸು ವಿಚಾರದಲ್ಲಿ ಮುಂದೆ ಹಿಂದೆ ನೋಡದೆ ಖರ್ಚು ಮಾಡುವಂಥ ಒಂದು ಸ್ವಭಾವ ಇರುತ್ತೆ. ಅದನ್ನು ಲೆಕ್ಕಾಚಾರವಾಗಿ ಮಾಡೋದು ಉತ್ತಮ. ಸ್ವಾತಿ ನಕ್ಷತ್ರ ಮೂರನೇ ಪಾದದವರು ಸ್ವಲ್ಪ ಸೈಲೆಂಟ್, ಹೆಚ್ಚು ಮಾತಾಡೋದಿಲ್ಲ. ಏನೇ ಡಿಸಿಷನ್ ತಗೊಳ್ಳೋದಾದ್ರೂ ನಿಧಾನ ಮಾಡ್ತಾರೆ. ಇದ ಅದ, ಬೇಕಾ ಬೇಡವಾ, ತಗೊಳ್ಳೋದಾ ಬಿಡ್ಲಾ. ಕೆಲವೊಮ್ಮೆ ಯಾವುದೋ ಒಂದು ಅವಕಾಶ ಬಂದಿರುತ್ತೆ, ತಗೊಂಡಿಲ್ಲ ಅಂದರೆ ಕೈ ತಪ್ಪು ಹೋಗುತ್ತೆ. ಆದುದರಿಂದ ತಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ಇನ್ನೊಬ್ಬರನ್ನ ಕೇಳಿ ತೀರ್ಮಾನ ತಗೊಳ್ಳೋದು ಉತ್ತಮವಾಗಿರುತ್ತೆ.
ಸ್ವಲ್ಪ ಮುಗ್ಧತೆ ಇರುತ್ತೆ, ಇನ್ನೋಸೆಂಟ್ ಅಂತ ಹೇಳ್ತೀವಲ್ಲ, ಕೆಲವು ಸಮಯ ಗೊತ್ತಾಗಲ್ಲ, ಅಯ್ಯೋ ಇಷ್ಟು ಗೊತ್ತಿಲ್ವಾ ನಿಮಗೆ ಅಂತ ಬೇರೆಯವ್ರು ಹೇಳ್ಬಿಡ್ತಾರೆ. ಆ ರೀತಿ ಗುಣ ಇರುತ್ತೆ. ಸ್ಲೋ ಆಗಿರ್ತಾರೆ ಸ್ವಲ್ಪ, ಎಲ್ಲ ಏನೇ ತೀರ್ಮಾನ ತಗೊಂಡ್ರು ನಿಧಾನಕ್ಕೆ ತಗೊಳ್ತಾರೆ. ಅದನ್ನು ಸ್ಥಳಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ತೀರ್ಮಾನ ತಗೊಂಡ್ರೆ ಉತ್ತಮವಾದ ಫಲ ಇರುತ್ತೆ. ಸ್ವಾತಿ ನಕ್ಷತ್ರ ನಾಲ್ಕನೇ ಪಾದ ಸ್ವಲ್ಪ ಏರುಪೇರು ಬುದ್ಧಿ, ವೇವರಿ ಮೈಂಡ್ ಅಂತ ಹೇಳ್ತೀವಿ. ಫಾಸ್ಟಾಗಿರ್ತಾರೆ ನೋಡಿ. ಮೊದಲನೇ ಪಾದದವ್ರು ಸ್ಲೋ ಆಗಿದ್ರೆ ನಾಲ್ಕನೇ ಪಾದದವರು ಫಾಸ್ಟ್ ಆಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಮಾತಲ್ಲಿ ಕೂಡ ಸ್ವಲ್ಪ ದಡಬಡ ದಡಬಡ ಇರುತ್ತೆ. ಅವ್ರು ಮಾತಾಡೋದು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರ ಹತ್ರ ಜೊತೆಯಲ್ಲಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ, ಹೊಸಬರಿಗೆ ಅದು ಅರ್ಥ ಆಗೋದಿಲ್ಲ. ಖಂಡಿತ ಹೆಲ್ಪ್ಫುಲ್ ನೇಚರ್ ಆಗಿರ್ತಾರೆ. ಏನೇ ಕೇಳಿದ್ರು ಕೂಡ ತನ್ನ ಕೈಲಾದಂಥ ಸಹಾಯ, ಯಾರ ಅಡ್ರೆಸ್ ಕೇಳಿದ್ರೆ ಮನೆಯವ್ರಿಗೂ ಕರ್ಕೊಂಡು ಬಿಡುವಂಥ ಗುಣ ಅವರಲ್ಲಿ ಇರುತ್ತೆ. ಆ ನಾಲ್ಕನೇ ಪಾದದವರು ಇನ್ನಷ್ಟು ನಿಧಾನ ತಾಳ್ಮೆ ಕಲಿತ್ರೆ ವಿಶೇಷವಾದ ಸ್ಥಾನಮಾನ ಬರುತ್ತೆ. ದತ್ತಾತ್ರೇಯ ದರ್ಶನ, ದತ್ತಾತ್ರೇಯ ಮಂತ್ರಪಠನ ವಿಶೇಷವಾದಂತಹ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಡುತ್ತೆ. ನಮಸ್ಕಾರ.